ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು Ginnu ಹಾಲಿಲ್ಲದೆ, Ginnu ಪೌಡ್ರ್ ಇಲ್ಲದೆ ಗಿಣ್ಣನ್ನು ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ನಾನಿಲ್ಲಿ ಒಂದು ಸ್ಟ್ರೈನರು ಮತ್ತು ಒಂದು ಕಾಟನ್ ಬಟ್ಟೆಯನ್ನು ತಗೊಂಡಿದ್ದೀನಿ. ನಾನು ಅರ್ಧ ಲೀಟ್ರ್ ಮೊಸರಿಂದ ಗಿಣ್ಣನ್ನು ಮಾಡ್ತಾಯಿದ್ದೀನಿ. ಇವಾಗ ಕಾಟನ್ ಬಟ್ಟೆಯಲ್ಲಿ ಈ ಥರ ಮೊಸರನ್ನು ಹಾಕ್ತಾಯಿದ್ದೀನಿ. ನಂತರ ಸ್ಪೂನಿಂದ ಈ ರೀತಿ ಮೊಸರನ್ನು ಬಿಡಿಸ್ತಾ ಇದ್ದೀನಿ. ಅಂದರೆ ನೀರು, ಮೊಸರಲ್ಲಿರೋ ನೀರು ಬೇಗ ಇಳಿಯುತ್ತೆ ಅಂತ. ಬಟ್ಟೆನ ಮೇಲೆ ಎತ್ತಿ ಮೊಸರಲ್ಲಿರೋ ನೀರನ್ನು ಈ ರೀತಿ ಪ್ರೆಸ್ ಮಾಡ್ತಾ ಮಾಡ್ತಾ ನೀರನ್ನು ತೆಗಿತಾ ಇದ್ದೀನಿ. ಇವಾಗ ಉಳಿದಿರೋ ಎಲ್ಲ ಮೊಸರನ್ನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಟೋಟಲಿ ಅರ್ಧ ಲೀಟ್ರ್ ಮೊಸರನ್ನು ತೊಗೊಂಡಿದ್ದೀನಿ. ಇವಾಗ ಬಟ್ಟೆನ ಗಟ್ಟಿಯಾಗಿ ಕಟ್ಟಿ ಕೆಳಗಡೆ ಇರೋ ನೀರನ್ನು ತೆಗೆದು ಇದನ್ನು ನಾನು ಫ್ರಿಜ್ಜಲ್ಲಿ ಅರ್ಧ ಗಂಟೆಗಳ ಕಾಲ ಇಡ್ತಾ ಇದ್ದೀನಿ. ನೋಡಿ, ಅರ್ಧ ಗಂಟೆಗಳ ನಂತರ ಇದರಲ್ಲಿರೋ ನೀರೆಲ್ಲ ಕಂಪ್ಲೀಟಾಗಿ ಹೋಗಿದೆ. ಇದರಲ್ಲಿರೋ ನೀರನ್ನು ತೆಗೆದಿದ್ದೀನಿ. ಇವಾಗ ನೋಡ್ತಿರ್ಬೋದು, ಮೊಸರಲ್ಲಿರೋ ನೀರೆಲ್ಲ ಕಡಿಮೆ ಆಗಿದೆ. ಈ ರೀತಿ ನೀರನ್ನು ತೆಗೆದ ಮೇಲೆ ಈ ಮೊಸರನ್ನು ಬೇರೆ ಪಾತ್ರೆಯಲ್ಲಿ ಹಾಕ್ತಾಯಿದ್ದೀನಿ. ಬೇರೆ ಪಾತ್ರೆಯಲ್ಲಿ ಹಾಕಿದ ನಂತರ ಮೊಸರಲ್ಲಿ ಒಂದು ಗಂಟು ಇರದೇ ಇರೋ ಥರ ಈ ಥರ ಬಿಡಿಸ್ತಾ ಇದ್ದೀನಿ. ಎರಡರಿಂದ ಮೂರು ನಿಮಿಷಗಳ ಕಾಲ ಈ ಥರ ಬೀಟ್ ಮಾಡಿದ್ರೆ ಮೊಸರಲ್ಲಿರೋ ಗಂಟೆಲ್ಲ ಹೋಗುತ್ತೆ. ಈ ರೀತಿ ಬೀಟ್ ಮಾಡಿ ಗಂಟು ಬಿಡಿಸಿದ ನಂತರ ಇದಕ್ಕೆ ಕಂಡೆನ್ಸ್ಡ್ ಮಿಲ್ಕನ್ನು ಹಾಕ್ತಾಯಿದ್ದೀನಿ. ಟೇಸ್ಟ್ ನೋಡ್ಕೊಂಡು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಕರೆಕ್ಟಾಗಿ ಮೆಜರ್ಮೆಂಟಲ್ಲಿ ಹಾಕ್ತಾಯಿಲ್ಲ. ಕಂಡೆನ್ಸ್ಡ್ ಮಿಲ್ಕ್ ಹಾಕಿದ ನಂತರ ಈ ಥರ ಮತ್ತೊಂದು ಸಲ ಸ್ಪೂನಿಂದ ಬೀಟ್ ಮಾಡ್ತಾಯಿದ್ದೀನಿ. ಟೇಸ್ಟ್ ಕೂಡ ಕರೆಕ್ಟಾಗಿದೆ. ನೋಡಿ, ಮೊಸರು ಈ ಹಂತಕ್ಕೆ ಬರೋವರೆಗೂ ಬೀಟ್ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟೊಂದು ಸಾಫ್ಟಾಗಿ ಅನ್ನಿಸ್ತಾ ಇದೆ. ಈ ಟೈಮಲ್ಲಿ ನಾನು ಇದನ್ನು ಒಂದು ಟಿಫನ್ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಯಾವ ಬಾಕ್ಸ್ ಇರುತ್ತೋ ಆ ಬಾಕ್ಸಲ್ಲಿ ಹಾಕಿ ಎಲ್ಲವನ್ನು ಹಾಕಿದ ನಂತರ ಈ ರೀತಿ ಸೆಟ್ ಆಗೋವರೆಗೂ ಇದನ್ನು ಅಲ್ಲಾಡಿಸಿ ಇಡ್ತಾಯಿದ್ದೀನಿ. ಇದನ್ನು ಏರ್ ಫ್ರೈಯರಲ್ಲಿ twenty five minutes one eighty ಡಿಗ್ರಿಯಲ್ಲಿ ಇಡ್ತಾಯಿದ್ದೀನಿ. ನಿಮ್ಮ ಹತ್ರ ಏರ್ ಫ್ರೈಯರ್ ಇಲ್ಲದೇ ಇದ್ದರೆ ನೀವು ಕುಕ್ಕರಲ್ಲಿ ಕೂಡ ಮಾಡಬಹುದು. ಕುಕ್ಕರಲ್ಲಿ ನೀರನ್ನು ಹಾಕಿ ಒಂದು ಸ್ಟ್ಯಾಂಡನ್ನು ಇಟ್ಟು ಇಪ್ಪತ್ತೈದು ನಿಮಿಷಗಳ ಕಾಲ ನೀವು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಮಾಡ್ಬೋದು. ಇಪ್ಪತ್ತೈದು ನಿಮಿಷ ಆಗಿದೆ. ಇದನ್ನು ತಣ್ಣಗಾಗೋಕೆ ಬಿಟ್ಟಿದ್ದೀನಿ. ಇವಾಗ ನೋಡ್ಬೋದು, ಚಾಕು ಹಾಕಿದ ನಂತರ ಚಾಕುಗೆ ಅಂಟ್ಕೊಳ್ತಾ ಇಲ್ಲ. ಇವಾಗ ಇದನ್ನು ಈ ರೀತಿಯಾಗಿ ಕಟ್ ಮಾಡ್ತಾ ಇದ್ದೀನಿ. ಎರಡೇ ಐಟಮಿಂದ ಗಿಣ್ಣನ್ನು ಮಾಡೋದು ನೋಡಿದ್ರಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. Thank you.